ನಡೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿಯವರು ರಾಜೀನಾಮೆ ನೀಡಿ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಹುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚಿದ್ದವರು ಡವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದ್ದೀವಿ. ಎಲ್ಲ ಸದಸ್ಯರು, MLAಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡಬೇಕಾಯ್ತಲ್ಲ. ಎಲ್ಲರೂ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗಿತ್ತು. ಹೀಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋ ಅಥವಾ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ವಿ.
ಯುನಾನಿಮಸ್ ಆಗಿದ್ದೇನೋ ಏನು ಏನಾಗಿದೆ ಸರ್?
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡ ಮಾಡಿದ್ವಿ. ಅಷ್ಟು ಜನ
ಅವರು ಮತ್ತೆ ಕತ್ತಿ ಅವರು ಬರಲಿಲ್ಲ ಸರ್.
ಬರ್ತಾರೆ, ಅವ್ರೇನು ಬರ್ತಾರೆ, ಯುನಾನಿಮಸ್ ಆಗ್ತೈತಿ, ಬರ್ತಾರೆ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ. ಇಲ್ಲ, ಎಲ್ಲರೂ ಕೂಡಿ ಡಿಸಿಷನ್ ಮಾಡಿ ಮಾಡಿದ್ವಿ. ಭಾಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡ್ರದ್ದು ಇತ್ತು, ಆಮ್ಯಾಗ ನಮ್ಮ ಸುಭಾಷ್ ಡವಳೇಶ್ವರ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದೈತಿ.
ಏನ್ ಸರ್ ಈ ಆಯ್ಕೆಯಿಂದ ಏನಾದರೂ ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಏನಿಲ್ಲ, ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರಬೇಕು.
ಸ್ಟ್ರಾಟಜಿ ಇರಲೇಬೇಕು.
ಏನಿಲ್ಲ.
ಒಂದು ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ. ಆ ಮುಂದಿನ ಇದನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ ಹೇಳಿ?
ಇಲ್ಲ, ಇದು ಚುನಾವಣೆಗೆ ಇದಕ್ಕೆ ಏನು ಸಂಬಂಧ ಇಲ್ಲ. ಒಳ್ಳೆ ರೀತಿಯಿಂದ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ?
ಯಾವ್ದ್ರೆ?
ಈ ಥರ ಅದು ರೇಸಲ್ಲಿ ಇದ್ದಿದ್ದು ಬಿಟ್ಟು ಬೇರೆ ಫೇಸನ್ನ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದರೂ ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನು ಹಂಗೇನಿಲ್ಲ, ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನು ಡಿಸಿಷನ್ ತೊಗೊಂಡಿವಿ. ಒಬ್ರಿಗೆ ಮಾಡ್ರಿ ಒಬ್ರಿಗೆ.
ರಾಯಬಾಗದವ್ರಾದ್ರು ಕುಡಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ.
ಏನು ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ದರೆ ನಾವೇನು ಮಾಡೋದು?
ನಿಮ್ಮ ಶಿಗ್ಗಾಂವತಿ ಚುನಾವಣೆ ನಡೀತಾ ಇದ್ರೆ ಉಸ್ತುವಾರಿ ತಾವೇ ಇದ್ರಿ.
ನಿಮ್ಮ ಆತ್ಮರ ಆತ್ಮೀಯರು ಅವರು ಇಲ್ಲ.
ಎಲ್ಲರೂ ಆತ್ಮೀಯರವರು, ಅಷ್ಟು ಜನ ನಮ್ಮ ಆತ್ಮೀಯರ, ನಮ್ಮ ಜೊತೆನೇ ಇದ್ದವರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ.
ಅದೇ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.